ಫ್ರೆಂಡ್ಸ್, ಮನೆಯಲ್ಲಿ ತರಕಾರಿ ಏನೂ ಇಲ್ಲ, ಒಂದು 10-20 ಮಂದಿ ಬಂಧುಗಳೇ ಮನೆಗೆ ಬರ್ತಾ ಇದ್ದಾರೆ, ತರಕಾರಿ ತರಲಿಕ್ಕೆ ನಿಮಗೆ ಟೈಮ್ ಇಲ್ಲ ಅಂದರೆ ನಿಮ್ಮ ಮನೆಯಲ್ಲಿರುವಂಥ ಕೆಲವೇ ಸಾಮಗ್ರಿಯನ್ನು ಉಪಯೋಗಿಸಿ ತರಕಾರಿ ಇಲ್ಲದೆ ಅದ್ಭುತ ರುಚಿಯಾಗಿರುವಂಥ ಸಾಂಬಾರನ್ನು ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ಈ ಸಾಂಬಾರನ್ನು ಮಾಡಲಿಕ್ಕೆ ಯಾವುದೇ ತರಕಾರಿಯ ಅವಶ್ಯಕತೆ ಇಲ್ಲ, ಆದರೂ ಕೂಡ ರುಚಿ ಮಾತ್ರ ಎಕ್ಸಲೆಂಟ್ ಆಗಿರುತ್ತೆ. ಬನ್ನಿ ಹಾಗಾದರೆ Govinda Saviruchi GVR all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ್ನ. ಹೊಸ ವಿಡಿಯೋಗಳಿಗಾಗಿ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಇಷ್ಟ ಆದರೆ ಬಂದು ಸರ್ಕಲ್ಗೆ ಶೇರ್ ಮಾಡೋದನ್ನು ಮರಿಬೇಡಿ. ಬನ್ನಿ ಹಾಗಾದರೆ ಈ ರೆಸಿಪಿಯನ್ನು ಯಾವ ಮಾಡೋದಂತ ತಡ ಮಾಡದೆ ಶುರು ಮಾಡೋಣ ಬನ್ನಿ. ನಿಮ್ಮ ಮನೆಯಲ್ಲಿ ನೋಡ್ರಿ, ನಾವು ಒಂದು ಸೆರಿ ಅಂತೀವಿ ಇದಕ್ಕೆ. ನಿಮ್ಮ ಒಂದು ಈಗಿನ ಭಾಷೆ, ನಿಮ್ಮ ಭಾಷೆಯಲ್ಲಿ ಹೇಳೋದಾದರೆ ಒಂದು ಎರಡು ಮುಷ್ಟಿಯಷ್ಟು, ಒಂದು ಮುಷ್ಟಿಯಷ್ಟು ಶೇಂಗಾ, ಹಾಗೆ ಒಂದೇ ಒಂದು ಟೊಮೆಟೊ ಇದ್ದರೂ ಕೂಡ ನಾವು ಅದ್ಭುತ ಆಗಿರುವಂಥ ರುಚಿಯಾಗಿರುವಂಥ ಈ ಸಾಂಬಾರನ್ನು ರೆಡಿ ಮಾಡ್ಕೋಬಹುದು. ಬನ್ನಿ ರೆಸಿಪಿ ಶುರು ಮಾಡೋಣ, ತಡ ಮಾಡದೆ. ಮೊದಲಿಗೆ ನೋಡ್ರಿ, ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ, ಗ್ಯಾಸನ್ನು ಹಚ್ಕೊಂಡೆ. ಅದರಲ್ಲಿ ಒಂದೇ ಒಂದು ಚಮಚದಷ್ಟು ಎಣ್ಣೆಯನ್ನು ಹಾಕೊಳ್ರಿ. ನಾವು ತೊಗೊಂಡಿರುವಂಥ ಶೇಂಗಾನ, ಹಾಗೆ ಒಂದು 4ರಿಂದ 5ರಷ್ಟು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಜೀರಿಗೆಯನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಕರಿಬೇವನ್ನು ಹಾಕ್ಕೊಳ್ರಿ. ಹಾಕ್ಕೊಂಡು ಇದನ್ನು ನೀಟಾಗಿ ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ಇದನ್ನು ಹುರ್ಕೊರಿ. ನಮ್ಮ ಕರಿಬೇವು ಶೇಂಗಾ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು, ಬೆಳ್ಳುಳ್ಳಿಯ ಹಸಿ ವಾಸನೆ ಹೋಗಬೇಕು. ಅಲ್ಲಿವರೆಗೆ ನಾವು ಇದನ್ನು ಲೋ ಫ್ಲೇಮ್ನಲ್ಲೇ ಹುರ್ಕೊಳ್ಳೋಣ. ನಾವೆಷ್ಟು ಚೆನ್ನಾಗಿ ಹುರಿತೀವಿ ಅಷ್ಟು ನಮ್ಮ ಸಾಂಬಾರು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಈಗಿದು ನೋಡ್ರಿ ಹುರಿದಾಯಿತು. ಅದರಲ್ಲಿ ಖಾರದ ಮೆಣಸಿನ್ಕಾಯಿ ಒಂದು 3ರಿಂದ 4, ಈ ಬ್ಯಾಡಗಿ ಮೆಣಸಿನ್ಕಾಯಿ ಒಂದು 4-5 ಹಾಕ್ಕೊಳ್ರಿ. ಈಗ ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀವು ಹಾಕ್ಕೊಳ್ರಿ. ನಮ್ಮ ಮನೇಲಿ ನಾವು ಸ್ವಲ್ಪ ಖಾರ ಕಮ್ಮಿ ತಿನ್ನೋದು, ಹಾಗಾಗಿ ನಾವು ಸ್ವಲ್ಪ ಕಮ್ಮಿ ಹಾಕ್ಕೊಂಡಿದ್ದೀನಿ. ಇದನ್ನು ಕೂಡ ಸ್ವಲ್ಪ ಚೆನ್ನಾಗಿ ನಮ್ಮ ಮೆಣಸಿನ್ಕಾಯಿ ಎಲ್ಲ ಫ್ರೈ ಆಗಬೇಕು, ಅಲ್ಲಿವರೆಗೆ ಇದನ್ನು ನಾವು ಹುರ್ಕೊಳ್ಳೋಣ. ನಾವು ಹೀಗೆ ಹುರಿದೋದ್ರಿಂದ ತುಂಬಾ ನಮ್ಮ ಸಾಂಬಾರು ಅನ್ನೋದು ಘಮ ಘಮ ಅಂತಿರುತ್ತೆ, ಸಖತ್ತಾಗಿರುತ್ತೆ, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಈಗ ಚೆನ್ನಾಗಿ ನೋಡ್ರಿ, ನಾವು ಹಾಕಿರುವಂಥ ಸಾಮಗ್ರಿ ಎಲ್ಲ ನೀಟಾಗಿ ನಮಗೆ ಹುರ್ಕೊಂಡು ಆಯ್ತು. ನಾವು ಈಗ ಇದರಲ್ಲಿ ನೋಡ್ರಿ, ಒಂದು ದೊಡ್ಡ ಗಾತ್ರದ ಆದರೆ ಈರುಳ್ಳಿ ಒಂದು ಹಾಕ್ಕೊಂಡಿದ್ದೀನಿ ನಾ ಇಲ್ಲೇ ಉದ್ದಕ್ಕೆ ಕಟ್ ಮಾಡಿಕೊಂಡು ಆ ಹಸಿ ವಾಸನೆ ಹೋಗುವವರೆಗೆ ನಾನು ಇದನ್ನು ಹುರ್ಕೋತಾ ಇದ್ದೀನಿ.
ಈಗ ಸ್ವಲ್ಪ ಹಸಿ ವಾಸನೆ ಹೋದ ನಂತರ ಇಲ್ಲಿ ನೋಡ್ರಿ, ನಾನು ಮೀಡಿಯಮ್ ಗಾತ್ರದ 4 ಟೊಮೆಟೊ ತೊಗೊಂಡಿದ್ದೀನಿ. ಇಲ್ಲಿ ಸರಿ ಸುಮಾರಾಗಿ ಒಂದು 250ರಿಂದ 300 ಗ್ರಾಮಷ್ಟು ಟೊಮೆಟೊ ತೊಗೊಂಡ್ರೆ ನೀವು ಸಾಕಾಗುತ್ತೆ. ಇಲ್ಲ ನಿಮ್ಮ ಹತ್ರ ಒಂದೇ ಟೊಮೆಟೊ ಇತ್ತು ಅಂದರೂ ಕೂಡ ಅದೇ ಒಂದೇ ಟೊಮೆಟೊದಿಂದನೇ ಹಾಕಿ ಸ್ವಲ್ಪ ಹುಣಸೆ ಹಣ್ಣು ಹಾಕಿದರೂ ಕೂಡ ಪರ್ಫೆಕ್ಟ್ ಆಗಿರುವಂಥ ಟೇಸ್ಟು ಕೊಡುತ್ತೆ ನಿಮಗೆ. ಇದು ಹಾಕಿದ ಮೇಲೆ ಒಂದು 3-4 ನಿಮಿಷ ಬಿಟ್ಟು ಅದನ್ನು ಸ್ವಲ್ಪ ಹಿಂಗೆ ಪ್ರೆಸ್ ಮಾಡಿರಿ. ಅವಾಗದು ಬೇಗನೆ ಸಾಫ್ಟ್ ಆಗುತ್ತೆ, ನಮ್ಮ ಟೊಮೆಟೊ ಅನ್ನೋದು ಬೇಗನೆ ಸಾಫ್ಟ್ ಆಗುತ್ತೆ. ಸ್ವಲ್ಪ ಇದನ್ನು ಮಿಕ್ಸ್ ಮಾಡಿಕೊಳ್ರಿ. ಈಗ ಟೊಮೆಟೊ ನಮ್ಗೆ ಜಲ್ದಿನೇ ಮೆತ್ತಗಾಗಬೇಕು ಅಂತಂದರೆ ಇದಕ್ಕೆ ನಾವು ಉಪ್ಪನ್ನು ಸೇರಿಸಿದರೆ ಇದು ಬೇಗನೆ ಮೆತ್ತಗಾಗುತ್ತೆ. ಇದಕ್ಕೆ ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಉಪ್ಪನ್ನು ಸೇರಿಸ್ಕೊಳ್ರಿ. ಇಲ್ಲಿ ನಾನು ಕಲ್ಲುಪ್ಪನ್ನು ಒಂದು 2ರಿಂದ 3 ಚಮಚದಷ್ಟಿಲ್ಲೇ ನಾನು ಹಾಕೋತಾ ಇದ್ದೀನಿ. ನಮ್ಮ ಕ್ವಾಂಟಿಟಿಗೆ ಅನುಸಾರವಾಗಿ ನೀವು ಉಪ್ಪು ಖಾರನ ಹೆಚ್ಚು ಕಮ್ಮಿನ ಮಾಡ್ಕೋಬೋದು. ಇದನ್ನು ಮುಚ್ಚಿಡ್ರಿ. ಮುಚ್ಚಿ ಒಂದು 3ರಿಂದ 4 ನಿಮಿಷ ಚೆನ್ನಾಗಿ ನಾವು ಬೇಯಿಸ್ಕೊಳ್ಳೋದ್ರಿಂದ ಬೇಗನೆ ಬೇಯುತ್ತೆ ನಮ್ಮ ಟೊಮೆಟೊ. ಹಾಗೆ ನಮ್ಮ ಕೆಲಸ ಕೂಡ ತುಂಬ ಬೇಗನೆ ಆಗುತ್ತೆ. ಈಗ ನೋಡಿರಿ, ಒಂದು 3-4 ನಿಮಿಷ ಮುಚ್ಚಿಟ್ಟು ಆದ ನಂತರ ನಾನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಟೊಮೆಟೊ ಚೆನ್ನಾಗಿ ಮೆತ್ತಗೆ ಆಗಿದೆ. ಇವಾಗ ಅದನ್ನು ಕೂಡ ನಾನು ನಿಮ್ಗೆ ಓಪನ್ ಮಾಡಿ ತೋರಿಸ್ತೀನಿ ನೋಡಿರಿ. ನೋಡಿರಿ ಎಷ್ಟು ಮೆತ್ತಗಾಗಿದೆ ಅಂತ. ಇಲ್ಲಿ ನೋಡ್ರಿ, 2 ತುಂಡಾಯಿತು. ಇಷ್ಟಾದರೆ ಸಾಕು. ಇವಾಗ ಮಿಕ್ಸ್ ಮಾಡ್ಕೊಂಡು ನಾವು ಗ್ಯಾಸನ್ನು ಆಫ್ ಮಾಡ್ಕೊಂಡ್ಬಿಡೋಣ. ಇದು ಕಂಪ್ಲೀಟಾಗಿ ನಮಗೇನಾಗಬೇಕು, ತಣ್ಣಗಾಗಬೇಕ್ರಿ. ಇದು ನಮಗೆ ಬೇಗನೆ ತಣ್ಣಗಾಗಬೇಕಲ್ವ. ಇವಾಗ ಫ್ಯಾನಿನ ಕೆಳಗೆ ಇಟ್ಟು ಬರ್ರಿ, ಬೇಗನೆ ತಣ್ಣಗಾಗುತ್ತೆ. ಇಲ್ಲ ಅಂತಂದ್ರೆ ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡು ಬಕೆಟ್ ನೀರಲ್ಲಿ ಇಟ್ಟುಬಿಟ್ರೆ ಬೇಗನೆ ತಣ್ಣಗಾಗುತ್ತೆ. ಈಗ ನೋಡಿರಿ, ನಾನು ಫ್ಯಾನಿನ ಕೆಳಗೆ ಇಟ್ಟಿದ್ದೆ, ನಂದು ಕಂಪ್ಲೀಟಾಗಿ ತಣ್ಣಗಾಯಿತು. ತಣ್ಣಗಾಗಿರೋದನ್ನು ಇವಾಗ ಎಲ್ಲನೂ ನಾನಿಲ್ಲೇ ಮಿಕ್ಸಿ ಜಾರ್ನಲ್ಲಿ ಹಾಕೋತಾ ಇದ್ದೀನಿ. ಇದು ರೊಟ್ಟಿ, ಚಪಾತಿ, ಅನ್ನ ಎಲ್ಲದಕ್ಕೂ ಒಂದೇ ಒಂದು ಸಾಂಬಾರಿದ್ದರೆ ಸಾಕು, ಸಖತ್ತಾಗಿರುವಂಥ ರುಚಿ ಕೊಡುತ್ತೆ. ಈ ಸಾಂಬಾರು ಒಂದಿದ್ದರೆ ಯಾವ ಪಲ್ಯ ಇದು ಏನೂ ಬೇಕಾಗಂಗಿಲ್ಲ ಬಂಧುಗಳೇ. ಒಂದೇ ಒಂದು ಸಾರಿ ಟ್ರೈ ಮಾಡಿರಿ. ಇದನ್ನ ಇವಾಗ ರುಬ್ಕೊಂಡು ಬರೋಣ. ಈಗ ನೋಡ್ರಿ, ಇದನ್ನು ನಾನು ನುಣ್ಣಗೆ ರುಬ್ಕೊಂಡು ಬಂದೆ. ಆದಷ್ಟು ನುಣ್ಣಗೆನೆ ರುಬ್ಕೊಳ್ರಿ. ಇದು ನೀವು ಪಕ್ಕಕ್ಕಿಟ್ಟು ಈ ಕಡೆಗೆ ಒಂದು ದಪ್ಪ ತಳದ ದೊಡ್ಡ ಪಾತ್ರೆಯನ್ನು ಇಟ್ಕೊಂಡಿದ್ದೀನಿ. ಹಾಗೆ ಗ್ಯಾಸನ್ನು ಹಚ್ಕೊಂಡೆ. ಈಗ ಒಂದು ಮುಕ್ಕಾಲು ಸೌಟಿನಷ್ಟು ಎಣ್ಣೆಯನ್ನು ಹಾಕ್ಕೊಂಡೆ. 1.5 ಚಮಚದಷ್ಟು ಸಾಸಿವೆ, 1 ಚಮಚದಷ್ಟು ಜೀರಿಗೆ, ಒಂದು 4ರಿಂದ 5ರಷ್ಟು ಕರಿಬೇವಿನ ಎಲೆಯನ್ನು ಹಾಕ್ಕೊಂಡು ನೀಟಾಗಿ ನಾವು ಇದನ್ನು ಸಾಸಿವೆ ಜೀರಿಗೆ ಚಟಾಪಟ ಅನ್ನಬೇಕು, ನಮ್ಮ ಕರಿಬೇವೆಲ್ಲ ಕ್ರಿಸ್ಪಿ ಆಗಬೇಕು. ಅಲ್ಲಿವರೆಗೆ ಇದನ್ನು ಸ್ವಲ್ಪ ಹುರ್ಕೊಳ್ಳೋಣ.
ಈಗ ಇದರಲ್ಲಿ ನಾವು ಗ್ರೈಂಡ್ ಮಾಡ್ಕೊಂಡಿರುವಂಥ ನಮ್ಮ ಪೇಸ್ಟ್ ಇದೆ ಅಲ್ವಾ, ಆ ಮಸಾಲೆ ಅದನ್ನು ಹಾಕ್ಕೊಳ್ಳೋಣ. ಹಾಕ್ಕೊಂಡು ಚಲೋತ್ನಂಗೆ ಇದನ್ನು ಮಿಕ್ಸ್ ಮಾಡಿರಿ. ಫ್ಲೇಮ್ ಲೋನಲ್ಲೇ ಕೈ ಬಿಡದೇನೆ ಚಲೋತ್ನಂಗೆ ಮಿಕ್ಸ್ ಮಾಡ್ಕೊರಿ. ಇದು ಕಲರ್ ಸ್ವಲ್ಪ ಚೇಂಜ್ ಆಗಲಿ ಅಲ್ಲಿವರೆಗೆ ಮಿಕ್ಸ್ ಮಾಡಿಕೊಂಡು ಒಂದು ಕಾಲು ಸ್ಪೂನಷ್ಟು ಅರಿಶಿಣ ಪುಡಿಯನ್ನು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ತಾನೇ ಇರಿ. ನಾವು ಮಿಕ್ಸ್ ಮಾಡ್ತಾ ಮಾಡ್ತಾ ಏನಾಗುತ್ತೆ, ಅದರೊಳಗಿಂದ ಕಲರ್ ಚೇಂಜ್ ಆಗುತ್ತೆ, ಎಣ್ಣೆ ಅಂಶ ಕೂಡ ಹೊರಗಡೆ ಬಿಡ್ತಾ ಬರುತ್ತೆ. ಅಲ್ಲಿವರೆಗೆ ಚಲೋತ್ನಂಗೆ ಇದನ್ನು ನಾವು ಹಾಗೆ ಕೈ ಬಿಡದೆ ಕೈ ಆಡಿಸ್ತಾನೇ ಇರಬೇಕು. ಕೈ ಬಿಟ್ಟರೆ ಇದೇನಾಗುತ್ತೆ, ತಳ ಹಿಡಿಯುತ್ತೆ. ನಾವು ಎಷ್ಟು ಚೆನ್ನಾಗಿ ಈ ಪೇಸ್ಟನ್ನು ರೆಡಿ ಮಾಡ್ಕೋತೀವಿ ಅಷ್ಟು ಚೆನ್ನಾಗಿರುವಂಥ ಸಾಂಬಾರು ನಮಗೆ ರೆಡಿ ಆಗುತ್ತೆ. ಈಗ ನೋಡಿರಿ, ನಮಗೆ ಮೇಲೆ ಎಣ್ಣೆ ಎಲ್ಲ ಬಿಡ್ತಾ ಬರ್ತಾ ಇರುತ್ತೆ. ಅಲ್ಲಿವರೆಗೆ ನಾವು ಇದನ್ನು ಕುದಿಸ್ಕೋಬೇಕು. ಇವಾಗ ಕಾಣ್ತಾ ಇದೆ ನೋಡಿರಿ, ಇವಾಗ ಇದು ಪರ್ಫೆಕ್ಟ್ ಆಗಿದೆ ನಮ್ಗೆ. ಇವಾಗ ಇದರಲ್ಲಿ ನಮಗೆ ಎಷ್ಟು ಬೇಕಷ್ಟು ನೀರನ್ನು ಹಾಕೋಬೇಕು ನಾವು. ಇದರಲ್ಲಿ ಸರಿಸುಮಾರಾಗಿ ಒಂದು 2 ಲೀಟರಷ್ಟು ನಾನು ನೀರನ್ನು ಸೇರಿಸ್ಕೋತೀನಿ ನನ್ನ ಕ್ವಾಂಟಿಟಿಗೆ. ನೀವು ಬೇಕು ಇದನ್ನು ನಾ ಸಾಂಬಾರು ಮಾಡ್ತಾಯಿದ್ದೀನಿ, ಸಾಂಬಾರು ಅಂದರೆ ಸ್ವಲ್ಪ ಗಟ್ಟಿಗಿರಬೇಕು. ನೀವು ಸಾರು ಮಾಡಬೇಕು ಅಂದರೆ ಇನ್ನೂ 2 ಲೀಟರ್ ನೀರನ್ನು ಕೂಡ ಇದರಲ್ಲಿ ನೀವು ಸೇರಿಸ್ಕೋಬಹುದು. ಇದು ನೋಡಿರಿ ಎಷ್ಟು ಪರ್ಫೆಕ್ಟ್, ಎಷ್ಟು ಗಟ್ಟಿಗಿದೆ ಅಲ್ವಾ. ಈಗ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಟೋಟಲ್ ಆಗಿ ನಾನು 2 ಲೀಟರಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಈಗ ನೋಡಿರಿ ಇಷ್ಟು ಇದು 5 ನಿಮಿಷ ಚೆನ್ನಾಗಿ ಒಂದು 5-10 ನಿಮಿಷ ಕುದಿಸಿದ ಮೇಲೆ ಇನ್ನೂ ಗಟ್ಟಿಗಾಗುತ್ತೆ, ಸೂಪರ್ ಆಗಿರುತ್ತೆ ಟೇಸ್ಟು. ನೀವು ಸಾರು ಮಾಡಬೇಕು ಅನ್ನಂಗಿದ್ರೆ ಇನ್ನೊಂದಿಷ್ಟು ನೀರನ್ನು ಹಾಕ್ಕೊಂಡು ಅದ್ರ ತಕ್ಕಂಗೆ ನೀವು ಉಪ್ಪು, ಖಾರ ಮತ್ತು ಹುಳಿ ಹಾಕೋಬೋದು ಬಂಧುಗಳೇ. ಆವಾಗ ನಿಮಗೆ ಪರ್ಫೆಕ್ಟ್ ಆಗುತ್ತೆ. ರುಚಿಯನ್ನು ನೋಡಿಕೊಂಡು ಹಾಕ್ಕೊಡ್ರಿ. ಈಗ ಆ ಕಡೆಗೆ ಅದು ಕುದೀತಾ ಇರಲಿ. ಈ ಕಡೆಗೆ ನೋಡಿರಿ, ಒಂದು 2 ಗಡ್ಡೆಯಷ್ಟು ಬೆಳ್ಳುಳ್ಳಿಯನ್ನು ನಾನು ಸ್ವಲ್ಪ ಜಜ್ಜಿ ಇಟ್ಕೊಂಡೆ. ಇದಕ್ಕೆ ನಾವು ಬೆಳ್ಳುಳ್ಳಿ ಎಷ್ಟು ಹಾಕ್ತೀವಿ ಅಷ್ಟು ಚೆನ್ನಾಗಿರುವಂಥ ಟೇಸ್ಟ್ ಕೊಡುತ್ತೆ. ಮೇಲೆ ನಾವು ಈ ಬೆಳ್ಳುಳ್ಳಿಯ ಒಗ್ಗರಣೆಯನ್ನು ಕೊಡೋದ್ರಿಂದ ನಮ್ಮ ಸಾಂಬಾರಿನ ಟೇಸ್ಟು ಡಬಲ್ ಆಗುತ್ತೆ. ಹಾಗಾಗಿ ಈ ಒಗ್ಗರಣೆಯನ್ನು ನಾನಿಲ್ಲಿ ಕೊಡ್ತೀನಿ. ಇದು ನೋಡ್ರಿ, ಒಂದು 10 ನಿಮಿಷ ನಾನು ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ಒಂದು 10-12 ನಿಮಿಷ ಚೆನ್ನಾಗಿ ಕುದಿಸ್ಕೊಡ್ರಿ. ಕುದಿಸ್ಕೊಂಡ ನಂತರ ಇದರಲ್ಲಿ 1 ಚಮಚದಷ್ಟು ಸಾಂಬಾರು ಪುಡಿ ಇಲ್ಲ ಸಾರು ಪುಡಿ, ನಿಮ್ಮ ಮನೆಯಲ್ಲಿ ಯಾವುದಿದೆ ಅದನ್ನು ಹಾಕ್ಕೊಡ್ರಿ. ಈ ಸಾಂಬಾರು ಪುಡಿ ಸಾರು ಪುಡಿ ನಮ್ಮ ಹೋಮ್ ಮೇಡ್ ನಾವು ರೆಡಿ ಮಾಡಿರುವಂಥದ್ದು ಮನೆಯಲ್ಲಿ. ಅದು ನಿಮಗೆ ಬೇಕು ಅಂತಂದರೆ Govinda Saviruchi GVR all round channel ಅಂತ ಸರ್ಚ್ ಮಾಡಿ ಅದರಲ್ಲಿ ಸಾಂಬಾರು ಪುಡಿ, ಸಾರು ಪುಡಿ ಎಲ್ಲ ರೆಸಿಪಿನೂ ಇದೆ. ಪುಳಿಯೋಗರೆ ಪೌಡರು ನೀವು ನೋಡ್ಕೋಬೋದು. ಇದರಲ್ಲಿ ಒಂದು ಅರ್ಧ ಚಮಚದಷ್ಟು ಇಂಗನ್ನು ಹಾಕ್ಕೊಂಡೆ. ಆಪ್ಷನಲ್ಲು ಹಿಂಗೆ ಹಾಕ್ಕೊಂಡ್ರೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ನಿಮ್ಮ ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಅದಕ್ಕೆ ಒಗ್ಗರಣೆ ಕೊಡಲಿಕ್ಕೆ ಇಲ್ಲಿ ಒಗ್ಗರಣೆ ಪಾತ್ರೆಯನ್ನು ಇಟ್ಕೊಂಡೆ. ಸ್ವಲ್ಪ ಎಣ್ಣೆ, ಬೆಳ್ಳುಳ್ಳಿ ಹಾಗೆ ಒಣ ಮೆಣಸು, ಕರಿಬೇವನ್ನು ಹಾಕ್ಕೊಂಡು ಚೆನ್ನಾಗಿ ಇದನ್ನು ನಾವು ಸ್ವಲ್ಪ ಹಸಿ ವಾಸನೆ ಹೋಗುವವರೆಗೆ ಈ ಒಗ್ಗರಣೆ ಕೊಡೋದಂತೂ ಎಲ್ಲರಿಗೂ ಗೊತ್ತೇ ಇದ್ದೇ ಇರುತ್ತೆ. ಹಾಗಾಗಿ ನಾನು ಜಾಸ್ತಿ ಎಕ್ಸ್ಪ್ಲೇನ್ ಮಾಡೋ ಅವಶ್ಯಕತೆ ಏನೂ ಇಲ್ಲ.
ಸಿಂಪಲ್ಲಾಗಿ ಮಾಡೋದಿದ್ರು ರುಚಿ ಮಾತ್ರ ಎಕ್ಸಲೆಂಟ್ ಆಗಿರುತ್ತೆ, ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ. ಈ ಶೇಂಗಾ ಸಾಂಬಾರು ಶೇಂಗಾ ಸಾರು ಅಂದರೆ ಬೆರಳು ಚೀಪಿ ತಿಂತಾರೆ, ಅಷ್ಟು ರುಚಿಯಾಗಿರುತ್ತೆ. ಇದು ರೊಟ್ಟಿ, ಚಪಾತಿ, ಅನ್ನ ಎಲ್ಲದಕ್ಕೂ ಎಕ್ಸಲೆಂಟ್ ಅಂತಲೇ ಹೇಳ್ಬೋದು. ಈಗ ನಮ್ಮ ತಡಕ ಕೂಡ ರೆಡಿ ಆಯಿತು. ಈ ಒಗ್ಗರಣೆಯನ್ನು ತಗೊಂಡೋಗಿ ಆ ನಮ್ಮ ಸಾಂಬಾರಿನಲ್ಲಿ ಹಾಕಿ ಒಂದು 5 ನಿಮಿಷ ಚೆನ್ನಾಗಿ ಕುದಿಸ್ಬಿಟ್ರೆ ಆಹಾಹಾ, ಸೂಪರ್ ಆಗಿರುವಂಥ ಅದ್ಭುತ ರುಚಿಯ ನಮ್ಮ ಶೇಂಗಾ ಸಾಂಬಾರು ರೆಡಿ ಆಯಿತು. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನೀವು ಸಾರು ಮಾಡಬೇಕು ಅಂತಂದರೆ ಇನ್ನೊಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಅದು ರುಚಿಗೆ ಅನುಸಾರ ಸ್ವಲ್ಪ ಹುಣಸೆ ಹಣ್ಣು ರಸನ ಹಾಕ್ಕೊಳ್ರಿ, ಇಲ್ಲ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಟೊಮೆಟೊ ಕ್ವಾಂಟಿಟಿಯನ್ನು ಜಾಸ್ತಿ ಮಾಡಿಕೊಳ್ರಿ. ಮತ್ತು ಉಪ್ಪು ಖಾರ ಅದಕ್ಕೆ ಅನುಸಾರ ನೀವು ಹಾಕ್ಕೊಂಡ್ರೆ ಸಾರು ಕೂಡ ಆಗುತ್ತೆ. ಅದು ನೋಡಿದ್ರಲ್ವ, ಕೊನೆಯದಾಗಿ ನಾವು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಒಂದು 5 ನಿಮಿಷ ಕುದಿಸ್ಬಿಟ್ರೆ ಎಕ್ಸಲೆಂಟ್ ಆಗಿರುವಂಥ ಅದ್ಭುತ ರುಚಿಯ ನಮ್ಮ ಶೇಂಗಾ ಸಾಂಬಾರು ರೆಡಿ ಆಯಿತು. ಯಾವುದೇ ತರಕಾರಿ ಇಲ್ಲದೇ ಫಳ ಫಳ ಹೊಳೆಯುವಂಥ ಅದ್ಭುತ ರುಚಿಯ ಘಮ ಘಮ ಅನ್ನುವಂಥ ನಮ್ಮ ಸಾಂಬಾರು ನೋಡಿದ್ರಲ್ವ ಹೇಗೆ ಮಾಡಬೇಕು ಅಂತ ಟ್ರೈ ಮಾಡಿರಿ. Thanks for watching. Bye.